ವಿಶ್ವವಿಖ್ಯಾತಿ ಹಂಪಿ ಉತ್ಸವದಲ್ಲಿ ಕವನ ವಾಚಿಸಿದ ಖ್ಯಾತ ಗಜಲ್ ಲೇಖಕರಾದ ಶ್ರೀಮತಿ ನೀಲಮ್ಮ ಬಿ ಮಲ್ಲೆ. ವಿಶ್ವ ಪರಂಪರೆಯ ತಾಣ ವಿಶ್ವವಿಖ್ಯಾತಿ ಹಂಪಿ ಉತ್ಸವ ಪ್ರಧಾನ ವೇದಿಕೆಯಲ್ಲಿ ಕವನ ವಾಚನ ಮಾಡಿದ ಯಾದಗಿರಿ ಜಿಲ್ಲೆಯ ಖ್ಯಾತ ಗಜಲ್ ಲೇಖಕರಾದ ಶ್ರೀಮತಿ ನೀಲಮ್ಮ ಬಿ ಮಲ್ಲೆ ಅವರು ಮೂಲತಃ ಯಾದಗಿರಿ ಜಿಲ್ಲೆ ಕೆಂಬಾವಿ ಪಟ್ಟಣದವರು. ಜಿಲ್ಲೆಯಲ್ಲಿ ಅನೇಕ ರೀತಿಯ ಕಾರ್ಯಗಳನ್ನು ಮಾಡುತ್ತಾ ಆ ಜನಸೇವೆಯನ್ನ ಮಾಡಿದ್ದು, ಬಡ ಮಕ್ಕಳಿಗೆ ಅಕ್ಷರ ದಾಸೋಹ ನೀಡುವ ಸಾವಿತ್ರಿಬಾಯಿ ಫೂಲೆ ಅವರ ಮಾರ್ಗದಲ್ಲಿ ಜೀವನ ಸಾಗಿಸುತ್ತಿರುವ ಜಿಲ್ಲೆಯ ಕವಯಿತ್ರಿ.
ಸಾವು ಬೇಡುವ ಪಾಡು ಅಜ್ಞಾತ ಅಳುವಿನ ಕೂಗನುಂಗಿ ದಯೆಯ ತಂಪನರಿಸುತ್ತ ನೋವ ನಡೆಯಲಿ ಬಾಧೆ ಹೊತ್ತು ವಿಷಬೀಜ ವೃತ್ತದಲ್ಲಿ ಬಂದಿಯಾದ ಬಗನಿಯರು. ಬದುಕ ಗರ್ಭದಲ್ಲಿ ಕಾಳ ಪರದೆಯ ಸೀಳಿ ನಾಳೆ ಬೆಳಗುವ ಸೂರ್ಯನ ಸಂಧಿಸ ಹೊರಟಾಗ ದ್ವೇಷದಗ್ನಿಗೆ ಆಹುತಿಯಾದ ಹೆಣ್ಮನಗಳು. ಬಿಸಿಲಿಗೆ ಕಾದು ಕೆಂಡವಾಗಿ, ಮಳೆಗೆ ತೈದು ಇದ್ದಿಲಾಗಿ, ಚಳಿಗೆ ನಡುಗಿ ಜೀವ ತತ್ತರಿಸಿ ಕಾಮ ಕಣ್ಣಿನ ಇರಿತಕ್ಕೆ ಬಲಿಯಾದ ಬಾಲೆಯರು. ಅವರು ಅವರು ಹಿಂಸೆಯ ಹಿಪ್ಪಿಯಲ್ಲಿ ಕರಳ ಕತ್ತರಿಸಿದವರು, ಅವಳ ಕಣ್ಣೀರಲ್ಲೇ ಪಾಪದ ಕೈ ತೊಳೆದವರು, ಎದೆಕದ ಚೂರುಗಳಲ್ಲಿ ಹಿಣುಕಿ ಗಹಗಹಿಸಿದವರು, ಒಲವ ಬೆಕ್ಕಿನಲ್ಲಿ ದಿಕ್ಕನರಸಿ ಸಿಕ್ಕುಗಳಲ್ಲೇ ಕೊಳೆತವರು. ಊರ ಅಗಸಿಯ ಮುಂದೆ ಗೂಳಿ ಗುಡಲಿನ ಧೂಳು, ಊರ ಅಗಸಿಯ ಮುಂದೆ ಗೂಳಿ ಗುಡಲಿನ ಧೂಳು, ಊರಾಚೆಯ ಬೇಲಿ ಮೇಲಿನ ಚೆಲುವ ಚಿಟ್ಟೆಗಳ ಗಂಟಲೆಗೆಗರಿ ಜೀವ ನಡುಗುವ ದಮ್ಮು. ಕಿತ್ತ ರೆಕ್ಕೆಗಳು ದೇವರ ಪಾದಕ್ಕೆ ಬಲಿ, ಶಿಸ್ನ ಸುಖದ ಬೆದೆನಾಯಿಗಳ ಕೊಟ್ಟ ದೇವದಾಸಿ ಬಿರುದೊಂದಿಗೆ ಭೋಗಿಸಲ್ಪಟ್ಟವರು. ಗೊತ್ತಾಗಿದೆ ನಮಗೆ, ಗೊತ್ತಾಗಿದೆ ನಮಗೆ ನಾವು ನಡೆಯಬೇಕಾದ ಹಾದಿ. ಶಾಸ್ತ್ರ ದಸ್ತ್ರಗಳನ್ನ ತೊರೆದು ಅಕ್ಷರದವುಗಳ ಅಪ್ಪುಗೆ, ಭೀಮನ ಬೆಳಕಲ್ಲೇ ಶತಮಾನದ ಕತ್ತಲೆಯ ಮೆಟ್ಟಿ ಬೆಂಕಿಯಾದವರು. ಸುಡುತ್ತೇವೆ ಈಗ, ಸುಡುತ್ತೇವ ಸುಡುತ್ತೇವೆ ಈಗ ಸ್ವರ್ಗದ ಭ್ರಮೆಗಳನ್ನ, ನೀಲಬಾನಿನ ಕೆಂಪು ಚುಕ್ಕೆಗಳಾಗಿ ನರಕ ಕತ್ತಲಿಗರ ದೀವಿಗೆಯಾಗುತ್ತೇವೆ, ಶೋಷಿತ ಬದುಕಿನ ಆಶಕಿರಣವಾಗಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ವೃತ್ತಿ ಶಿಕ್ಷಕಿಯಾಗಿ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅವರ ಉತ್ಸಾಹ ಕಾರ್ಯಕ್ಕೆ ಒಲಿದು ಬಂದ ಹಂಪಿ ಉತ್ಸವಕ್ಕೆ ಆಯ್ಕೆಯಾಗಿದ್ದಾರೆ. ಜಿಲ್ಲೆಯ ಹಲವು ಸಂಘ ಸಂಸ್ಥೆಗಳು, ಶಿಕ್ಷಣ ಇಲಾಖೆ ಮುಂತಾದ ಇಲಾಖೆಗಳು ಹಾಗೂ ಕುಟುಂಬದವರು, ಗ್ರಾಮಸ್ಥರು, ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಸೇರಿ ಹರ್ಷ ವ್ಯಕ್ತಪಡಿಸಿದ್ದಾರೆ. D K Devendra, C nine Kannada, Yadgir.